ಶತ್ರುವಿನ ಹೆಸರನ್ನು ಬರೆದು ಇದೊಂದೇ ವಸ್ತುವನ್ನು ಬಿಳಿಯ ಹಾಳೆ ಒಳಗಡೆ ಸೇರಿಸಿ ಸುಟ್ಟು ಹಾಕಿಬಿಡಿ. ಯಾವುದೇ ಶತ್ರುವಾದರೂ ನಿಮ್ಮನ್ನು ಕಂಡರೆ ಎದರಿ ನಡುಗುತ್ತಾನೆ, ನಿಮ್ಮ ತಂಟೆಗೆ ಬರುವುದಿಲ್ಲ. ಶತ್ರು ಸಂಪೂರ್ಣವಾಗಿ ನಾಶವಾಗಿ ಬಿಡುತ್ತಾನೆ. ಆ ಒಂದು ವಸ್ತು ಯಾವುದು? ಶತ್ರುವಿನ ಹೆಸರನ್ನು ಬಿಳಿಯ ಹಾಳೆಯ ಮೇಲೆ ಹೇಗೆ ಬರೆದುಕೊಳ್ಳಬೇಕು? ಇದರಿಂದ ನಿಮ್ಮ ಜೀವನದಲ್ಲಿ ಶತ್ರುಗಳೇ ಇಲ್ಲದಂತೆ ಹೇಗೆ ಆಗುತ್ತದೆ ಮತ್ತು ನಿಮ್ಮ ಬದುಕಿನ ಸಮಸ್ಯೆಗಳನ್ನು ಹೇಗೆ ನಿವಾರಣೆ ಮಾಡಿಕೊಳ್ಳಬಹುದು? ಸಂಪೂರ್ಣ ಮಾಹಿತಿ Siddhi Mantram YouTube ಚಾನಲ್ನಿಂದ ನಿಮಗೆ ತಿಳಿಸುತ್ತೇವೆ. ನಿಮ್ಮ ಕಷ್ಟಗಳು, ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ಅದೆಂಥದ್ದೇ ಕಷ್ಟ ಇರಲಿ ಶಾಶ್ವತವಾಗಿ ಪರಿಹಾರವನ್ನು ಹೇಳುತ್ತಾರೆ. ಇನ್ನು ಒಂದಲ್ಲೇ ಒಂದು ಕಾರಣಕ್ಕೆ ಮನುಷ್ಯನ ಜೀವನದಲ್ಲಿ ಶತ್ರುಗಳು ಗೊತ್ತೋ ಗೊತ್ತಿಲ್ಲದೆಯೋ ಬಂದು ಸೇರಿರುತ್ತಾರೆ. ಅವರು ನಿಮ್ಮ ಮಾತನ್ನು ಸಲಿಗೆಯಾಗಿ ತೆಗೆದುಕೊಂಡು ಶತ್ರುಗಳನ್ನಾಗಿ ಹುಟ್ಟುಕೊಂಡಿರಬಹುದು, ಅಥವಾ ನಿಮ್ಮ ಒಂದು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದೆ ವಿನಾಕಾರಣ ನಿಮ್ಮ ಮೇಲೆ ಜಗಳಕ್ಕೆ ಬಂದು ಶತ್ರುಗಳಾಗಬಹುದು. ನಿಮ್ಮ ಹೇಳಿಕೆಯನ್ನು ಸಹಿಸಲಾಗದೇ ಇದ್ದವರು ಮಾಟ ಮಂತ್ರ ಪ್ರಯೋಗವನ್ನು ಮಾಡಿಸಿ ಶತ್ರುಗಳಾಗಿರಬಹುದು. ಯಾವುದೇ ಶತ್ರುಗಳಾಗಲಿ, ಸಣ್ಣ ಪುಟ್ಟ ವಿಚಾರಕ್ಕಿಂತ ಹಿಡಿದು ದೊಡ್ಡ ಮಟ್ಟದ ವಿಚಾರದವರೆಗೂ ಇರುವಂತಹ ಶತ್ರುಗಳು ಸಂಪೂರ್ಣವಾಗಿ ನಾಶವಾಗಬೇಕು. ಅಂದರೆ ಅವರು ಬೇರೆ ಕಡೆಗೆ ಹೊರಟು ಹೋಗಬೇಕು. ಅಂತಹ ಶತ್ರುಗಳು ನಿಮ್ಮ ಕಣ್ಣ ಮುಂದೆಯೇ ಒದ್ದಾಡಬೇಕು ಅನ್ನುವವರು ಇಲ್ಲಿದೆ ಈ ಒಂದು ಸರಳ ಉಪಾಯ ತಂತ್ರ. ಇದನ್ನು ಹೀಗೆ ಮಾಡಿ ಶತ್ರುಗಳು ನಿಮ್ಮ ತಂಟೆಗೆ ಬರುವುದಿಲ್ಲ. ಮೊದಲನೇದಾಗಿ ಸ್ವಚ್ಛವಾಗಿರುವ ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಅದರ ಮೇಲ್ಭಾಗದಲ್ಲಿ ಕೆಂಪು ಬಣ್ಣದ ಇಂಕ್ ಪೆನ್ನು ಅಥವಾ ಕೆಂಪು ಬಣ್ಣದ ಪೆನ್ನಿನಿಂದ ಅವರ ಹೆಸರನ್ನು ಬರೆದುಕೊಳ್ಳಬೇಕು. ಅದೇ ಕಾಗದದ ಹಿಂಭಾಗದಲ್ಲಿ ದುಷ್ಟಶಕ್ತಿ ನಾಶನಂ ಕುರು ಸ್ವಾಹ ಅಂತ ಬರೆದುಕೊಂಡು 21 ಬಾರಿ ನಿಮ್ಮ ಎರಡೂ ಕೈಯಲ್ಲಿ ಆ ಕಪ್ಪನ್ನು ಪೇಪರನ್ನು ಹಿಡಿದು ಪ್ರಾರ್ಥಿಸಿಕೊಳ್ಳಬೇಕು. ಈಗ ಅದರ ಜೊತೆಗೆ ಒಂದು ಅರಿಶಿಣದ ಕೊಂಬನ್ನು ಸೇರಿಸಿ ತಾಯ್ತದ ರೀತಿಯಲ್ಲಿ ಗಂಟು ಹಾಕಿ ಕಟ್ಟಿಕೊಂಡು ಮನೆಯ ಮುಂದ್ಗಡೆನೆ ಕುಳಿತುಕೊಳ್ಳಿ. ಅದೇ ಮಂತ್ರವನ್ನು ಹೇಳುತ್ತಾ ಹೇಳುತ್ತಾ ನಿಮ್ಮ ಮನೆಯ ಮುಂಭಾಗದಲ್ಲಿ 2 ಅಡಿ ಅಥವಾ ಅರ್ಧ ಅಡಿ ಗುಳಿಯನ್ನು ತೋಡಿ ಆ ಯಂತ್ರವನ್ನು ಅದರ ಒಳಗಡೆ ಹೂತು ಹಾಕಿಬಿಡಬೇಕು. ಆಗ ನೋಡಿ, ಎಂತಹ ಶತ್ರುವಾದರೂ ನಿಮ್ಮ ತಂಟೆಗೆ ಬರುವುದಿಲ್ಲ. 3 ದಿನದ ಬಳಿಕ ಅದನ್ನು ಮತ್ತೆ ಹೊರತೆಗೆದು ಬೆಂಕಿಯಲ್ಲಿ ಸುಟ್ಟು ಬಿಡಬೇಕು. ಆ ಬೂದಿಯನ್ನು ಆ ಶತ್ರುಗಳ ಮನೆಯ ಮುಂದೆ ಊದಿ ಬಂದು ಬಿಡಿ. ಖಂಡಿತವಾಗಿಯೂ ಹೇಳ್ತೀನಿ, ಶತ್ರುಗಳು ನಿಮ್ಮ ಕಣ್ಣ ಮುಂದೆಯೇ ಒದ್ದಾಡುವ ಹಾಗೆ ಆಗುತ್ತದೆ. ದುಡ್ಡಿನ ಸಮಸ್ಯೆಗಳು ಬಂದವರಿಗೆ ಸಮಸ್ಯೆಗಳು ಇನ್ನೂ ಜಾಸ್ತಿಯಾಗುವ ಸಾಧ್ಯತೆ ಇರುತ್ತದೆ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಪರಿಹಾರಕ್ಕಾಗಿ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ.